ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. August 23 ಶನಿವಾರ ಬೆನಕನ ಅಮಾವಾಸ್ಯೆ ಬಂದಿದೆ. ಶ್ರಾವಣ ಮಾಸ ಮುಗಿದು ಭಾದ್ರಪದ ಮಾಸ ಆರಂಭ ಆಗುವ ಮುನ್ನ ಬರೋ ಅಮಾವಾಸ್ಯೆಯನ್ನು ನಾವು ಭಾದ್ರಪದ ಅಮಾವಾಸ್ಯೆ ಅಥವಾ ಬೆನಕನ ಅಮಾವಾಸ್ಯೆ ಅಂತ ಕರಿತೀವಿ. ಹಾಗೆ ಈ ಅಮಾವಾಸ್ಯೆ ಶನಿದೇವರ ವಾರ, ಅಂದರೆ ಶನಿವಾರ ಬಂದಿರೋದ್ರಿಂದ ಶನಿ ಅಮಾವಾಸ್ಯೆ ಅಂತಲೂ ಕರಿತೀವಿ. ಇನ್ನು ಶ್ರಾವಣ ಮಾಸದ ಶನಿ ಅಮಾವಾಸ್ಯೆ ತಿಥಿಯು ಆಗಸ್ಟ್ 22 ಅಂದರೆ ಶುಕ್ರವಾರ ಬೆಳಗ್ಗೆ 11:55ಕ್ಕೆ ಪ್ರಾರಂಭ ಆಗಿ ಆಗಸ್ಟ್ 23 ಶನಿವಾರ ಬೆಳಗ್ಗೆ 11:35ಕ್ಕೆ ಅಂತ್ಯ ಆಗುತ್ತೆ. ಉದಯ ತಿಥಿಯ ಪ್ರಕಾರ ಈ ಅಮಾವಾಸ್ಯೆಯನ್ನು ಆಗಸ್ಟ್ 23ರಂದು ಆಚರಿಸಲಾಗುತ್ತೆ. ಈ ಅಮಾವಾಸ್ಯೆ ದಿನ ಪಿತೃತರ್ಪಣ, ಸ್ನಾನ, ದಾನ ಮತ್ತು ಶನಿದೇವರ ಪೂಜೆಗೆ ಅತ್ಯಂತ ಶುಭ ಅಂತಲೇ ಹೇಳ್ಬೋದು. ನಾಳೆ ಶನಿದೇವರ ದೇವಾಲಯಕ್ಕೆ ಹೋಗಿ ನವಗ್ರಹಗಳಿಗೆ ಪ್ರದಕ್ಷಿಣೆ ಹಾಕಿ ಮುಂದೆ ಶನಿದೇವರ ಮುಂದೆ ಸಾಸಿವೆ ಎಣ್ಣೆ ದೀಪವನ್ನು ಬೆಳಗಿಸಿ ಓಂ ಶಂ ಶನೈಶ್ವರಾಯ ನಮಃ ಎಂಬ ಮಂತ್ರವನ್ನು 108 ಬಾರಿ ಪಠಿಸಿದರೆ ಶನಿದೇವರ ಕೃಪೆ ಸಿಗುತ್ತದೆ. ಶನಿ ದೋಷ, ಶನಿ ಬಾಧೆಗಳ ಪ್ರಭಾವ ಕೂಡ ಕಡಿಮೆ ಆಗುತ್ತೆ. ಶನಿ ಸ್ತೋತ್ರಗಳನ್ನು ಪಠಿಸಿದರೆ ಕಷ್ಟಗಳು ಕೂಡ ದೂರ ಆಗುತ್ತೆ. ಏಕೆಂದರೆ ಶನಿಯು ಸ್ತೋತ್ರಪ್ರಿಯ. ಸಾಧ್ಯವಾದರೆ ಶನಿದೇವರಿಗೆ ಶನಿದೇವರ ದೇವಸ್ಥಾನದಲ್ಲಿ ಅಭಿಷೇಕ ಸೇವೆಯನ್ನು ಕೂಡ ಮಾಡಿಸಿ. ಶನಿ ಅಮಾವಾಸ್ಯೆ ಎಂದು ದಾನ ಮಾಡುವುದು ತುಂಬ ಶುಭ ಅಂತ ಹೇಳ್ತಾರೆ. ಆದ್ದರಿಂದ ನಿಮ್ಮ ಮನೆ ಬಾಗಿಲಿಗೆ ಯಾರಾದರೂ ನಿರ್ಗತಿಕರು, ಪ್ರಾಣಿಗಳು ಬಂದರೆ ಆಹಾರವನ್ನು ನೀಡಿ. ಈ ಅಮಾವಾಸ್ಯೆ ವಿಶೇಷವಾಗಿ ಶನಿವಾರ ಅಂದರೆ ಶನಿ ದೇವರ ವಾರ ಬಂದಿರೋದ್ರಿಂದ ತಪ್ಪದೇ ಶನಿ ದೇವರ ದೇವಸ್ಥಾನಕ್ಕೆ ಭೇಟಿ ನೀಡಿ, ಶನಿ ಸ್ತೋತ್ರಗಳನ್ನು ಪಠನೆ ಮಾಡಿ. ಇದರಿಂದ ಖಂಡಿತ ಶನಿ ದೋಷ, ಶನಿ ಬಾಧೆಗಳು ಕಡಿಮೆ ಆಗುತ್ತೆ ಅಂತ ಹೇಳ್ತಾ ನನ್ನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಆ್ಯಂಡ್ ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you for watching.